ಕಳೆದ ವರ್ಷ ಹೊಸ ಸಂಸತ್ತಿನ ಉದ್ಘಾಟನೆ ವೇಳೆ ಬಹಳ ಚರ್ಚೆಯಲ್ಲಿದ್ದುದು ಸೆಂಗೋಲ್. ಅದು ಏನು, ಅದನ್ನ ಸಂಸತ್ತಿನಲ್ಲಿ ಯಾಕೆ ತರಲಾಗಿದೆ, ಅದರ ಇತಿಹಾಸ ಏನು, ಈ ರೀತಿ ಹಲವು ಪ್ರಶ್ನೆಗಳು ಆಗ ಎದ್ದಿದ್ದವು. ಈಗ ಹದಿನೆಂಟನೇ ಲೋಕಸಭೆ ಮೊದಲ ಅಧಿವೇಶನದಲ್ಲಿ ಅದೇ ಸೆಂಗೋಲ್ ಕುರಿತಾಗಿ ಚರ್ಚೆ ಪುನಃ ಆರಂಭವಾಗಿದೆ. ಈ ಚರ್ಚೆಗೆ ಕಾರಣವಾದದ್ದು ಸಮಾಜವಾದಿ ಪಕ್ಷದ ಮೋಹನ್ ಲಾಲ್ ಗಂಜ್ ಸಂಸದ ಆರ್ ಕೆ ಚೌಧರಿ ಅವರ ಒಂದು ಹೇಳಿಕೆ. ಅವರು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸೆಂಗೋಲ್ನ ಪ್ರಸ್ತುತತೆಯನ್ನ ಪ್ರಶ್ನಿಸಿದ್ದಾರೆ. ಅಷ್ಟೇ ಅಲ್ಲ, ಸೆಂಗೋಲ್ ಜಾಗದಲ್ಲಿ ಸಂವಿಧಾನದ ಪ್ರತಿ ಇಡುವಂತೆಯೂ ಸ್ಪೀಕರ್ಗೆ ಪತ್ರ ಬರೆದು ಒತ್ತಾಯಿಸಿದ್ದಾರೆ. ಸಂವಿಧಾನ ಪ್ರಜಾಪ್ರಭುತ್ವದ ಸಂಕೇತ. ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರ ಸಂಸತ್ತಿನಲ್ಲಿ ಸೆಂಗೋಲ್ ಅನ್ನ ಸ್ಥಾಪಿಸಿತು. ಸೆಂಗೋಲ್ ಎಂಬುದು ರಾಜದಂಡ. ರಾಜಪ್ರಭುತ್ವವನ್ನ ಕೊನೆಗೊಳಿಸಿದ ನಂತರ ದೇಶ ಸ್ವತಂತ್ರವಾಯಿತು. ದೇಶವನ್ನ ರಾಜದಂಡ ನಡೆಸಬೇಕೇ, ಸಂವಿಧಾನ ನಡೆಸಬೇಕೇ? ಸಂವಿಧಾನವನ್ನ ಉಳಿಸಲು ಸೆಂಗೋಲನ್ನ ಸಂಸತ್ತಿನಿಂದ ತೆಗೆದುಹಾಕಬೇಕೆಂದು ನಾನು ಒತ್ತಾಯಿಸುತ್ತೇನೆ ಎಂದಿದ್ದಾರೆ ಆರ್ ಕೆ ಚೌಧರಿ. ತಮಿಳು ಸಂಸ್ಕೃತಿಯಲ್ಲಿ ಬೇರುಗಳನ್ನು ಹೊಂದಿರುವ ಈ ಸೆಂಗೋಲ್ ಅಧಿಕಾರದ ಸಂಕೇತವಾಗಿದೆ. ತಮಿಳುನಾಡಿನಲ್ಲಿ ಇದು ಸಾಂಪ್ರದಾಯಿಕವಾಗಿ ರಾಜಸತ್ತೆಯನ್ನ ಸೂಚಿಸುತ್ತದೆ. ಪ್ರಜಾಪ್ರಭುತ್ವದಲ್ಲಿ ರಾಜಪ್ರಭುತ್ವದ ಸಂಕೇತಗಳಿಗಿಂತ ಹೆಚ್ಚಾಗಿ ರಾಷ್ಟ್ರದ ಮಾರ್ಗದರ್ಶಿ ತತ್ವಗಳನ್ನು ಹೊಂದಿರುವ ಸಂವಿಧಾನವನ್ನ ಪ್ರಮುಖವಾಗಿ ಪ್ರದರ್ಶಿಸಬೇಕು ಎಂದು ಪ್ರತಿಪಕ್ಷಗಳು ವಾದಿಸುತ್ತಿವೆ. ಸಂವಿಧಾನದ ಅಂಗೀಕಾರವೇ ಭಾರತದಲ್ಲಿ ಪ್ರಜಾಪ್ರಭುತ್ವದ ಆರಂಭವನ್ನ ಗುರುತಿಸಿದೆ. ಹೀಗಾಗಿ ಲೋಕಸಭೆಯಲ್ಲಿ ಪ್ರದರ್ಶಿಸಲಾಗುವ ಚಿಹ್ನೆ ಸಂವಿಧಾನವಾಗಿರಬೇಕೆಂದು ಸ್ಪೀಕರ್ಗೆ ಬರೆದ ಪತ್ರದಲ್ಲಿ ಆರ್ ಕೆ ಚೌಧರಿ ಹೇಳಿದ್ದಾರೆ. ಈ ನಿಲುವು ವಿವಿಧ ವಿರೋಧ ಪಕ್ಷಗಳ ನಾಯಕರಿಂದ ಬೆಂಬಲವನ್ನು ಪಡೆದಿದೆ. ಹಿರಿಯ ಕಾಂಗ್ರೆಸ್ ಸಂಸದ ಬಿ ಮಾಣಿಕಂ ಟ್ಯಾಗೋರ್ ಮತ್ತು ಆರ್ಜೆಡಿ ಸಂಸದೆ ಮಿಸಾ ಭಾರತಿ ಅವರು ಚೌಧರಿ ಅವರ ಬೇಡಿಕೆಯನ್ನ ಬೆಂಬಲಿಸಿದ್ದಾರೆ. ಪ್ರಜಾಪ್ರಭುತ್ವ ಮೌಲ್ಯಗಳನ್ನ ಮತ್ತು ಸಂವಿಧಾನವನ್ನ ಅನುಸರಿಸುವ ಅಗತ್ಯ ಇದೆ ಎಂದು ಅವರು ಹೇಳಿದ್ದಾರೆ. ಸೆಂಗೋಲ್ ರಾಜತ್ವದ ಹಿಂದಿನ ಯುಗವನ್ನ ಪ್ರತಿನಿಧಿಸುತ್ತಿದ್ದು ಆಧುನಿಕ ಪ್ರಜಾಪ್ರಭುತ್ವದ ಆದರ್ಶಗಳಿಗೆ ಹೊಂದಿಕೆಯಾಗುವುದಿಲ್ಲ ಎಂದು ಅವರು ಹೇಳಿದ್ದಾರೆ. ಅಖಿಲೇಶ್ ಯಾದವ್ ನೇತೃತ್ವದ ಸಮಾಜವಾದಿ ಪಕ್ಷ ಈ ಚರ್ಚೆಯಲ್ಲಿ ಮಹತ್ವದ ಧ್ವನಿಯಾಗಿ ಹೊರಹೊಮ್ಮಿದೆ. ಪ್ರಧಾನಿ ಕಾರ್ಯವೈಖರಿಯಲ್ಲಿನ ಅಸಮಂಜಸತೆಯನ್ನು ಎತ್ತಿ ತೋರಿಸಿದ ಅಖಿಲೇಶ್ ಯಾದವ್, ಪ್ರಧಾನಿಯವರು ಸೆಂಗೋಲ್ ಸ್ಥಾಪನೆಯ ಸಮಯದಲ್ಲಿ ಅದಕ್ಕೆ ನಮಸ್ಕರಿಸಿದ್ದರು, ಆದರೆ ಈ ಬಾರಿ ಪ್ರಮಾಣವಚನ ಸ್ವೀಕರಿಸುವಾಗ ಅವರು ಹಾಗೆ ಮಾಡಲಿಲ್ಲ ಎಂದರು. ಆದರೆ ಬಿಜೆಪಿ ಸೆಂಗೋಲ್ ಸ್ಥಾಪನೆಯನ್ನ ಸಮರ್ಥಿಸಿಕೊಂಡಿದೆ ಮತ್ತು ಅದು ಭಾರತದ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆ ಮತ್ತು ಸಂಪ್ರದಾಯಗಳನ್ನು ಅದು ಒಳಗೊಂಡಿದೆ ಎಂದು ವಾದಿಸಿದೆ. ಪ್ರತಿಪಕ್ಷಗಳು ಭಾರತೀಯ ಇತಿಹಾಸ ಮತ್ತು ಸಂಸ್ಕೃತಿಗೆ ಅಗೌರವ ತೋರುತ್ತಿವೆ ಎಂದು ಉತ್ತರ ಪ್ರದೇಶ ಮುಖ್ಯಮಂತ್ರಿ ಆದಿತ್ಯನಾಥ್ ಆರೋಪಿಸಿದ್ದಾರೆ. ಉನ್ನತ ಗೌರವ ಹೊಂದಿರುವ ತಮಿಳು ಸಂಸ್ಕೃತಿಯ ಸೆಂಗೋಲ್ ಬಗ್ಗೆ ಇಂಡಿಯಾ ಒಕ್ಕೂಟದಲ್ಲಿ ಅಜ್ಞಾನ ಮತ್ತು ಹಗೆತನ ಇದೆ ಎಂದು ಆದಿತ್ಯನಾಥ್ ಆರೋಪಿಸಿದ್ದಾರೆ. ಸೆಂಗೋಲ್ ಸ್ಥಾಪನೆ ಭಾರತದ ಸಾಂಸ್ಕೃತಿಕ ಸಂಪ್ರದಾಯಗಳನ್ನು ಅದರ ಆಧುನಿಕ ಆಡಳಿತ ವ್ಯವಸ್ಥೆಯೊಂದಿಗೆ ಜೋಡಿಸುವ ಪ್ರಯತ್ನವಾಗಿದೆ ಎಂದು ಗೃಹ ಸಚಿವ ಅಮಿತ್ ಶಾ ಈ ಹಿಂದೆ ಹೇಳಿಕೆ ನೀಡಿದ್ದರು. ಸೆಂಗೋಲ್ ಇತಿಹಾಸದ ಕುರಿತಾಗಿ ಎರಡು ಕಥೆಗಳಿವೆ. ಒಂದಕ್ಕೆ ಹೆಚ್ಚು ಪುರಾವೆ ಇದೆ, ಆದರೆ ಇನ್ನೊಂದರಲ್ಲಿ ಭಾವನೆ ಇದೆ. ಮೊದಲು ಭಾವನಾತ್ಮಕ ಆವೃತ್ತಿ ಏನೆಂಬುದನ್ನ ನೋಡೋದಾದ್ರೆ, ಈ ಕಥೆಯನ್ನ ಅತಿಯಾಗಿ ಪ್ರಚಾರ ಮಾಡಿರುವುದು ಬಿಜೆಪಿಯ I T cell.
ದೇಶದ ಸ್ವಾತಂತ್ರ್ಯದ ನಂತರ ಅಧಿಕಾರದ ಹಸ್ತಾಂತರವನ್ನ ಸೂಚಿಸುವ ಏನಾದರೂ ಆಚರಣೆ ನಿಮ್ಮಲ್ಲಿದೆಯೇ ಎಂದು ಮೌಂಟ್ ಬ್ಯಾಟನ್ ನೆಹರೂರಲ್ಲಿ ಕೇಳಿದ್ದರು. ಸಲಹೆಗಳಿಗಾಗಿ ನೆಹರು ಸಿ ರಾಜಗೋಪಾಲಾಚಾರಿ ಅವರನ್ನ ಸಂಪರ್ಕಿಸಿದರು. ಒಬ್ಬ ರಾಜನಿಂದ ಮತ್ತೊಬ್ಬ ರಾಜನಿಗೆ ಅಧಿಕಾರದ ವರ್ಗಾವಣೆಯನ್ನ ಗುರುತಿಸಲು ರಾಜದಂಡವನ್ನ ಹಸ್ತಾಂತರಿಸುವ ಚೋಳ ರಾಜವಂಶದ ಅಭ್ಯಾಸವನ್ನ ಅನುಸರಿಸಬಹುದೆಂದು ಅವರು ಶಿಫಾರಸು ಮಾಡಿದರು. ರಾಜಗೋಪಾಲಾಚಾರಿ ಅವರು Sengol ಪತ್ತೆಯ ಜವಾಬ್ದಾರಿಯನ್ನ ತಮಿಳುನಾಡಿನ ಅಧೀನ ಮಠಾಧೀಶರಿಗೆ ವಹಿಸಿದ್ರು. ಇದಾದ ನಂತರ ಹೆಚ್ಚು ಪ್ರಚಾರ ಪಡೆದ ಸೆಂಗೋಲನ್ನ ಮೊದಲು ಮೌಂಟ್ ಬ್ಯಾಟನ್ಗೆ ಮತ್ತು ಅಂತಿಮವಾಗಿ ನೆಹರೂಗೆ ಹಸ್ತಾಂತರಿಸಲು ವಿಶೇಷ ವಿಮಾನದಲ್ಲಿ ನವದೆಹಲಿಗೆ ತರಲಾಯಿತು. ಅಂದಿನಿಂದ ರಾಜದಂಡವನ್ನ ಅಲಹಾಬಾದ್ ಮ್ಯೂಸಿಯಂನಲ್ಲಿ ಇರಿಸಲಾಗಿದೆ ಎಂಬುದು ಮೊದಲ ಕತೆ. ಆದರೆ ಈ ಕತೆಗೆ ಹೆಚ್ಚು ಪುರಾವೆಗಳಿಲ್ಲ ಎಂದು ಹಲವು ಇತಿಹಾಸಕಾರರು ಅಭಿಪ್ರಾಯಪಟ್ಟಿದ್ದಾರೆ. ಅಲ್ಲದೆ ಸೆಂಗೋಲ್ನೊಂದಿಗೆ ದೆಹಲಿಗೆ ಹೊರಟ ನಿಯೋಗ ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹನ್ನೊಂದರಂದು ಚೆನ್ನೈನ ಸೆಂಟ್ರಲ್ ರೈಲ್ವೆ ನಿಲ್ದಾಣದಲ್ಲಿದ್ದ ಫೋಟೋವನ್ನ ದಿ ಹಿಂದೂ ಪತ್ರಿಕೆ ಪ್ರಕಟಿಸಿದೆ. ಅಧೀನಂ ನಿಯೋಗ ರೈಲಿನಲ್ಲಿ ಪ್ರಯಾಣಿಸಿರಬಹುದು ಎಂಬುದಕ್ಕೆ ಈ ಫೋಟೋ ಸಾಕ್ಷಿ. ಮೋದಿ ಸರ್ಕಾರ ಹೇಳುತ್ತಿರುವಂತೆ ನಿಯೋಗ ದೆಹಲಿಗೆ ಹೋಗಿದ್ದು ವಿಶೇಷ ವಿಮಾನದಲ್ಲಿ ಅಲ್ಲ ಎಂಬುದನ್ನ ಇದು ಸ್ಪಷ್ಟವಾಗಿ ಹೇಳುತ್ತದೆ. ಇನ್ನೊಂದು ಆವೃತ್ತಿ ಹೀಗಿದೆ. ಭಾರತದ ಸ್ವಾತಂತ್ರ್ಯ ಸಮೀಪಿಸುತ್ತಿದ್ದಂತೆ ಜವಾಹರ್ಲಾಲ್ ನೆಹರು ಮತ್ತು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಇತರ ಸದಸ್ಯರು ಧಾರ್ಮಿಕ ಸಮಾರಂಭಗಳಲ್ಲಿ ಭಾಗವಹಿಸಿ ಉಡುಗೊರೆಗಳನ್ನ ಪಡೆಯುತ್ತಿದ್ದ ಸಮಯ ಅದು. ಅಂತಹ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನಾಲ್ಕರಂದು ತಮಿಳುನಾಡಿನ ಹಿಂದೂ ಮಠವಾದ ತಿರುವಡುತುರೈ ಅಧೀನಂ ಮಠದ ರಾಯಭಾರಿಗಳು ನೆಹರು ಅವರ ಮನೆಗೆ ಬಂದು ಸೆಂಗೋಲನ್ನ ಅವರಿಗೆ ಉಡುಗೊರೆಯಾಗಿ ನೀಡಿದ್ದರು. ತೇವರಂನ ಸ್ತೋತ್ರಗಳ ಪಠಣದೊಂದಿಗೆ ಅಧೀನಂ ಮಠದ ನಿಯೋಗ ನೆಹರುಗೆ ರಾಜದಂಡವನ್ನ ಉಡುಗೊರೆಯಾಗಿ ನೀಡಿತು ಎಂಬುದಕ್ಕೆ ಸಾಕಷ್ಟು ಪುರಾವೆಗಳಿದ್ದರೂ ಈ ಆಚರಣೆಯನ್ನ ನೆಹರು ಅಥವಾ ಮೌಂಟ್ ಬ್ಯಾಟನ್ ಅವರು ಸಾಂಕೇತಿಕ ಅಧಿಕಾರದ ವರ್ಗಾವಣೆಯಾಗಿ ಪರಿಗಣಿಸಿದ್ದಾರೆ ಎಂದು ಸೂಚಿಸಲು ಯಾವುದೇ ಆಧಾರವಿಲ್ಲ ಎಂದು ದಿ ಹಿಂದೂ ವರದಿ ಮಾಡಿತ್ತು. ಏನೇ ಇರಲಿ, ಈಗ Sengol ವಿರುದ್ಧ ವಿರೋಧ ಪಕ್ಷಗಳ ಹೇಳಿಕೆಯನ್ನ ದೇಶದ ಸಂವಿಧಾನದ ಕುರಿತಾಗಿ ಅವು ನಡೆಸುತ್ತಿರುವ ಚರ್ಚೆಗಳ ಭಾಗವಾಗಿಯೇ ನೋಡಬೇಕಾಗುತ್ತದೆ.